ಸಲ ಸಾಕ್ ಸಾಕ ಹೋಗ್ಬಿಟ್ಟೈತ್ರಿ ನನಗಂತೀನಿ. ಇಬ್ರು ಅಲ್ಲೇ ಗಂಟು ಬಿದ್ದಂಗತ್ರಿ. ಇದ್ರಾಗ ಯಾರು ಮದುವೆ ಹಾಕೊಂಡ್ ಗೊತ್ತಾಗಲ್ದು. ದೇವ್ರಿಗೆ ಬಿಟ್ಟಿದ್ದೆ, ದೇವ್ರ ಏನ್ ಮಾಡ್ತಾನ ಅದ ದಾರಿ ಹೋದ್ರ ಆತು. ಕಡಿಮೆ ಕೊರೋನಾ ಓಪನ್ ಅದ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಬಲಗೆನ ಹೊರಗ್ ಬಾ ಮಾರಿ ತೋರಿಸ್ ಬಾ, ಹೊರಗ್ ಬಾ ಮಾರಿ ತೋರಿಸ್ ಬಾ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ
ಚಿಲ್ಲಿ ಪಾಠ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಸಳ ನನಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಸಳ ನನಗ ಮಾಟ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ನರತವ ಕೂದಲ, ನಾ ಬರತೇನಂತ ತೆರೆದಿಟ್ಟಿರತನ ಅವನ ಮನೆಯ ಬಾಗಿಲ.
ಕರಿತನ ಬಾರ
ಹೌದಾ?
ತರತನ ಕಾರ, ಇಡೀ ಆಲ್ ಇಂಡಿಯಾ ಮಾಡೋನು ಟೂರ, ರಗಡ
ಹೌದೌದ್ಯಾ?
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಹೋಗೋಣ ಆಲಿಂದ ದೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಮಾಡೋಣ ಆಯ್ತು ದೂರ, ತರತೀನಿ ಬಾರ ತರತೀನಿ ಕಾರ, ಇದು ಮಾಡೋಣ ಆಲಿಂದ ದೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಆಗೋಣ ಆಯ್ತು ದೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಮಾಡೋಣ ಆಯ್ತು.
ಮಾಡೇ ನೀ ರೊಕ್ಕ ಬಂಗಾರ.
ಕರೆಂಟ್ ಹೋದ ಟೈಮಲ್ಲಿ ಮಾಮ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನಸ್ಸಲ್ಲೊಂಚೂರಾಸೆ ಉಂಟು ಏನ್ ಮಾಡಿ ಶಿವನೇ ಏನ್ ಮಾಡಿ ಶಿವನೇ ಏನ್ ಮಾಡಿ.
ನಾ ಅತ್ತ ಬ್ಯಾಡ ನಾರಿ ನಿನ್ನ ಮಾವ ಬಂದೇನ, ನಾ ಅತ್ತ ಬ್ಯಾಡ.
ಹೌದಾ?
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಈ ನಿನ್ನ ಬೇಡದ ಬೇಡ ಹುಡುಗಿ ಕಡಸಕ ಬಂದೇನ, ಈ ನಿನ್ನ ಬೇಡದ ಬೇಡದ ಹುಡುಗಿ ಕಡಸಕ ಬಂದೇನ.
ಪ್ಯಾರ್ಗೆ ಆಗ್ಬಿಟ್ಟತೆ ಆನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಯಾರಿಗೆ ಹೋಗ್ಬಿಟ್ಟಿದೆ ನಿನ್ನೊಂದಕ್ಕೆ, ಯಾರಿಗೆ ಹೋಗ್ಬಿಟ್ಟಿದೆ
ಕಣ್ಣಪ್ಪಿನ ಸಿಗ್ತಾ ಇಲ್ಲ ನಂಬಿಕೆ, ಸೀಟ್ಗಿನೇ ಬರ್ತಾ ಇಲ್ಲ ನಂಬಿಕೆ.
ಜಿಂದಗಿ ಹಾಳಾಗ್ಬಿಟ್ಟತೆ.
ಪ್ಯಾರ್ಗೆ ಆಗ್ಬಿಟ್ಟತೆ ಆನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಯಾರಿಗೆ ಹೋಗ್ಬಿಟ್ಟಿದೆ ನಿನ್ನೊಂದಕ್ಕೆ, ಯಾರಿಗೆ
ಏ ರಚ್ಚು, ಏನ ನಿನ್ನ ಸುದ್ದಿ?
ಏನಾಗೈತಿ? ಏನದ ನಿನಗಾಗೈತಿ?
ನನಗೇನಾಗಂದ್ಯ ಹುಡುಗಿ, ನಿನ್ನ ಸುದ್ದಿನ ಬಾಳ ಬರಾಕತೈತ್ಲ.
ಎದರ್ ಸುದ್ದಿ ಏನಂತ ಸ್ವಲ್ಪ ಬಿಡಿಸಿ ಹೇಳಲ್ಲ.
ಏನ್ ಹೇಳುದಿಲ್ಲ ರಚ್ಚು, ಆ ಮಗ ಮಂಜ ನಿನ್ನ ಬೆನ್ನ ಹತ್ತಿ ತಿರ್ಗಾಕತಾನ, ಏನಿದ್ರ ಹಕ್ಕಿಗತ್ತಂತೀನಿ.
ಏ ಮಾಮ, ತಪ್ಪು ತಿಳ್ಕೊಬೇಡ, ನನ್ನ ಮನಸ್ಸು ನಿನ್ ಮ್ಯಾಗ ಐತಿ. ಆದ್ರೆ ಏನ್ ಮಾಡೋದು, ನೀ ಚಂದ ನೋಡ್ಕೋತಿಲ್ಲ ಅನ್ನೋದು ಒಂದ ನನಗ್ ಡೌಟು, ಭಯ ಆಗ್ಬಿಟ್ಟೈತಿ.
ಏ ರಚ್ಚು, ಈ ಅಪ್ಪಟ ಬಂಗಾರ ಮ್ಯಾಗ ನಿನ್ನ ಅನುಮಾನ ಹುಡುಗಿ, ನಿನ್ನ ಬಂಗಾರ ಬಂಗಾರ ನೋಡ್ಕೋದಂಗ ನೋಡ್ಕೋತೀನ ಬಂಗಾರಿ.
ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋದರ ಮಣ್ಣಿ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ, ಹೇಳಲಿಲ್ಲ ಬಾಯಿ ಬೆಚ್ಚಿ. ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬನಹಟ್ಟಿಲಾದ್ನ್ಯಾಗ ಬಗೆಹರಿತ. ಮಣ್ಣು ಮುಗಿನ ಹೆಣ್ಣಿನ ಸಹವಾಸ ಮಾಡಿ ಎಂಬತ್ತು ಸಾವಿರ ದಂಡ ಬಿತ್ತ, ಎಂಬತ್ತು ಸಾವಿರ ದಂಡ.
ಹೇಳ ಹುಡುಗ, ನನ್ನ ನಿನ್ನ ನಡು ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಎನ್ನತಿದ್ದಿ ನಾನ ನಿನ್ನ ಲವರಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯಕಿ ಏನಂತ. ಹೌದಲ್ಲ ಗುಲಾಬಿ ಹೂವ, ನಂಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ, ನಂಗ ಕೊಟ್ಟಲ್ಲ ಮನಗಂಡ ನೋವ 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 ನೋವ.
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸ ಬಾಳೆ ಬದುಕು ಜೀವನದಾಗ ನನ್ನ ಹೆಂಗ ನೀ ಮರಿತಿ. ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದ್ರ ಹೇಳಲಿ ನೀನ ಎಲ್ಲ.
ಕೈ ಕೊಟ್ಟ ಹುಡುಗರ್ಗ ಕೈ ಮುಗ್ದ ಹೇಳ್ತೀನಿ, ಕಣ್ಮುಂದ ಅಲ್ಲಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಲಗಲ ಇಳಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಲಗಲ ಇಳಬ್ಯಾಡ್ರಿ. ಕೈ ಕೊಟ್ಟ ಹುಡುಗರ್ಗ ಕೈ ಮುಗ್ದ ಹೇಳ ಕಣ್ಮುಂದ ಅಲ್ಲಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಲಗಲ ಇಳಬ್ಯಾಡ್ರಿ, ಅಲಗಲ ಇಳಬ್ಯಾಡ್ರಿ.
नैनों में सपना, सपनों में सजनी, सजनी पे दिल आ गया, कि सजनी पे दिल आ गया, कि सजनी पे दिल आ ಗಯಾ.
ಏನ್ ಪಾಪ ಮಾಡಿದ್ರ ರಾಧಾ ಕೃಷ್ಣ ಬಾರಜಾವ ಮದುವೆಯಾದ ಆರಾಧನ. ಏನ್ ಪಾಪ ಮಾಡಿದ್ರ ರಾಧಾ ಕೃಷ್ಣ ಬಾರಜಾವ ಮದುವೆಯಾದ ಆರಾಧನ. ದೇವಾನು ದೇವತೆಗಳೇ ದೂರಾದರು ನಾವಿಲ್ಲಿ ಒಬ್ಬಳ ಕುಂತು ಮಾನವರು. ಕಲಿಯುವುದಾರಾಧನ ನಾನು ಕಳ್ಕೊಂಡು ಕುಂತೇನ, ಕಲಿಯುವುದಾರಾಧನ ನಾನು ಕಳ್ಕೊಂಡು ಕುಂತೇನ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಕ ನಿಂತ ಮಾಡ್ತಾಳ ನನಗ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ಮಾಡ್ತಾಳ ಟಾಟ.
ಮುಗ್ದಾ ಬಿಡ್ತೇನದು. ನಾ ಹಾಡ್ತೀನಿ ಕೇಳಿಲ್ಲಿ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ್ಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟಿನಿ ಟೂ ಸಿಕ್ಸ್ ನಂಬರ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ್ಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟಿನಿ ಟೂ ಸಿಕ್ಸ್ ನಂಬರ. ಊರಣ ಮಂದಿಗೆ ಹೇಳ್ಕೊತ ತಿರುಗಿ ನೀವನ ಲವ್ವರ, ಊರಣ ಮಂದಿಗೆ ಹೇಳ್ಕೊತ ತಿರುಗಿ ನೀವನ ಲವ್ವರ. ನನ್ನ ಬೆಟ್ಟ ಬ್ಯಾರದಕ್ಕೆ ಹತ್ತನ ಬಣ್ಣ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ್ಲವ್ವರ, ಅವನ ಸಲುವಾಗಿ ಚಾಲು ಇಟ್ಟಿನಿ ಬಾಯಿ ತ್ರೀ ನಂಬರ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಅಮನಿ ಮುಂದ ಹಾದರ ದೊನಿ ಮ್ಯಾಲ ಕೂನ ಹಿಡಿಯಾಕಿ, ಊರಾಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತೀಳೋ ತೆಕ್ಕಿ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ ಚಲುವ ರಾಜಕುಮಾರ, ಚಲುವ ರಾಜಕುಮಾರ. ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಪ್ರೀತಿ ಮಾಡಾಕ ನಿಂತ್ರ ಊರಿಗೊಂದ ಇಡತಿದ್ನ್ಯ, ನಿನ್ನಂಗ ನಾ ಕಬರಗೆಟ್ಟಿಲ್ಲ.
ಹೌದಾ?
ನಿಮ್ಮ ಮನಿ ಮಂದಿ ಹಂಗ ನನ್ನ ನಿಲ್ಲದನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ.
ಲೇ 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 ಮಂಗ್ಯಾಳ ಮಗಳ ಸಂಜಾ, ಏನು ನೋಡ್ಕೋತಿಲ್ಲ ಆಕಿನ ಬಂಗಾರ ನೋಡ್ಕೊಂಡಾಗ. ನಿಂದಿರೋದು ಹರಕ್ ಚಪ್ರ ಐತಿ, ನೀ ನೋಡ್ಕೊಳ್ಳೋದು ಬೇಡ, ಆಕಿನ ಬಂಗಾರ ನೋಡ್ಕೊ. ಆ ಹರಕ್ ಚಪ್ರದ ಬೋಕನ್ಯಾಗ ಹಾಸಿ ಬರೀ ಬ್ಯಾರೆದವ್ರು ನೋಡ್ಕೊಂಡು ಹೋಗ್ಕಾರ. ಏ ರಚ್ಚು, ನೀ ನನಗೆ ಲವ್ ಮಾಡಿ ನೋಡು, ನಿನಗೆ ನಾ ಗಾದಿ ಮೇಲೆ ಮಲಗಿಸಿ ಅದ್ರ ಮೇಲೆ ಮಲ್ಲಿಗೆ ಹೂ ಹಾಕಿ ಅದ್ರ ಮೇಲೆ ನಿನಗೆ ಮಲಗಿಸಿ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಮಾಡ್ತೀನ ಹುಡುಗಿ ಲವ್ವ.
ಆ ಕಂಸ್ನಾಗ ಇಟ್ಟು ಬಾರ್ಸಕ್ ಹೋಗ್ಬೇಡ. ನನ್ನೇನ್ ಚಂದ ನೋಡ್ತಿ, ಫಸ್ಟ್ ನಿನ್ನ ಪ್ರಾಣ ನೀ ಕಾಪಾಡ್ಕೋ. ಯಾಕಂದ್ರೆ ಎನಿ ಟೈಮು ಬಾಯಾಗ ಗುಟ್ಕ ಹಾಕೊಂಡಿರ್ತಿ, ಮತ್ತೆ ಕ್ಯಾನ್ಸರ್ ಗಿನ್ಸರ್ ಹಾಕೊಂಡು ಹೋಗಿಗಿ ಹಾಕೊಂಡ್ಕೊಂಡಿ.
ಏ ರಚ್ಚು, ಅವಂಗ ಇನ್ನೊಂದ್ ಸ್ವಲ್ಪ ಅನ್ನ, ಇನ್ನೊಂದ್ ಸ್ವಲ್ಪ ಎಲ್ಲಿ ಅಡ್ಕಿ ಸುಣ್ಣ ತಂಬಾಕ್ ಹಾಕೊಂಡ ಪತ್ತ ಅಂತ ಉಗಳ ನೀ ಮಂಗ್ಯಾನ ಮಗಾಗ. ನಾ ನೋಡು ಅಡ್ಕಿ ಅಡ್ಕಿ ಚೀಟ್ ತಿನ್ನೋದಿಲ್ಲ, ರಜನಿಕಾಂತ್ ಇದ್ದಾಗ ಅದೀನಿ.
ಏ ಹೇಳಕ್ಕವಲ್ಲ.
ಅಲಾ ಮೊಂಗ್ಯಾನಕ್ಕೆ ಮೊನ್ನೆ ತುಡುಗಿಲ್ಲ ವಿಮಲ್ ಹಾಕೊಳ್ಳೋದು ನೋಡಿನಲ್ಲ, ಮತ್ತ ಆ ಮುದುಕ್ಯಾರ್ಗ ಊರಾನ ಮುದುಕ್ಯಾರದಲ್ಲ ತಂಬಾಗಿಸ್ಕೊಂಡು ತಿಕ್ಕು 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 ನೋಡಿಲ್ಲ. ಏನೋ ಬಾಜು ಹುಡುಗಿ ಅದಾಳತ್, ಇವನ್ ದೊಡ್ಡ ದೊಡ್ಡ ಯಾಕದ ನೋಡ.
ಹ್ಮ್ ಅವ ಹಾಕೊಂಡ್ರ ಹಾಕೊಲ್ಲಿ, ಬಿಟ್ಟರ ಬಿಡ್ಲಿ, ಊರ್ ಮಂದಿ ಹಾಕೊಂಡ್ರ ಅದನ್ನ ತಗೊಂಡ್ ನಾ ಏನ್ ಮಾಡ್ಲಿ? ನೀವಿಬ್ರು ಇಲ್ಲಿಂದ ಜಾಗ ಖಾಲಿ ಮಾಡ್ರಿ, ಯಾಕಂದ್ರ ನಮ್ಮಪ್ಪ ನಮ್ಮ ಇಬ್ರ ಮ್ಯಾಗ ಭಾಳ ಸಂಶಯ ಮಾಡತನ, ಇಲ್ಲಿ ಬರ್ತಾನ, ನೀವಿಂದ ಜಾಗ ಖಾಲಿ ಮಾಡ್ರಿ.
ಏ ಹುಡುಗಿ, ನಿಮ್ಮಪ್ಪ ಏನ್ ಮಾಡ್ತಾನ ಹುಡುಗಿ? ನಿಮ್ಮಪ್ಪ ಏನ್ರ ನಮ್ ಗಜ್ಜಿಗೆ ಸಿಗ್ಲಿಕ್ಕಂದ್ರ ಅವ್ನ್ ಲಕ್, ನಮ್ ಗಜ್ಜಿಗೆ ಏನ್ರ ಸಿಕ್ರ ಅವ್ನ್ ಸಾಮಾನು ವಂಕ ಮಾಡಿಬಿಡ್ತೀವ.
ಅದೇನ್ ಯಾಕೆ ಆಗವಲ್ದ ಹುಡುಗಿ, ನೀ ನನಗ್ ಲವ್ ಮಾಡ್ತೀಯೋ ಇಲ್ಲ ಅವಂಗ್ ಲವ್ ಮಾಡ್ತೀಯ, ಎರಡುದ್ರ ಒಂದ್ ಹೇಳು.
I love ಮಾಡಂಗಿಲ್ಲ ಅಂದ್ರೆ ನನಗೇನು ಗುಂಡಾಗ್ತೀರೇನು?
ಏ ಹುಡುಗಿ, ನಿನಗ್ ಗುಂಡ್ ಹಾಕಿ ನಾವ್ಯಾವ ಸುಡ್ಗಾಡ್ಕ್ ಹೋಗಂದೆ ಹುಡುಗಿ? ನೀ ಒಟ್ ಇವತ್ತು ಒಂದು ನಿರ್ಧಾರ ಹೇಳಾಕ ಬೇಕ್ ನನಗ.
ಹಿಂಗ ಬರ್ರಿ ದಾರಿಗೆ, ಯಾಕಂದ್ರ ಪಕ್ಕ ಬದಾಮಿ ಹುಡುಗಿ ಐತಿ ಇದು. ನನಗೇನಾರ ಲವ್ ಮಾಡಿ ಬರ್ರಿ ಅಂತ ನಾ ನಿಮ್ದು ಹರಿದು ಉಗ್ಗಿ ಉಂಡ ಬರ್ತೇನೆ.
ಅಲೆಲೆಲೆಲೆಲೆ, ಬೌಡಿ ಬೌಡಿ ಬರದಾಗ ಬೌಡಿ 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 ಬರದಾಗ ಬೌಡಿ ಬೌಡಿ ಇರ್ಬೇಕಂತ ಬೌಡಿ ನೀ ಮಾಡಿದ ನನಗ ಬೌಡಿ, ಇರ್ಬೇಕಂತ ಬೌಡಿ ನೀ ಮಾಡಿದ ನನಗ ಬೌಡಿ, ಮಾಡಿ ನೋಡ ಮುಂದ ಹೋಗ ಬಂದ ನನ್ನ ಗಾಡಿ. ಅಲೆಲೆಲೆಲೆಲೆ, ಬೌಡಿ ಬೌಡಿ ಬರದಾಗ ಬೌಡಿ ಬೌಡಿ. ಅಲೆಲೆಲೆಲೆಲೆ, ಒಳಗ ಹೋಗದಾಟ ಗೇರ ಕೊಟ್ಟ ಬಿಡವಂತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲೆ ನನ್ನ ಚಿತ್ತ.
ಬಿಡ್ತೀನಿ ಬಾರ ಮತ್ತ ಬರ್ತೀನಿ ಮೂಗಿನ ರಕ್ತ, ಕೊಡ್ತೀನಿ ಬಾರ ಮುತ್ತ ಬರ್ತೀನಿ ಮೂಗಿನ ರಕ್ತ. ನಡು ನೀರಿನಾಗ ಪುಟ್ಟ ಮಾಡಬ್ಯಾಡ ಹುಡುಗಿಗಾತ. ಮಧ್ಯಾಹ್ನ ಕನಸಿನಲ್ಲಿ, ಮಧ್ಯಾಹ್ನ ಕನಸಿನಲ್ಲಿ ಐದು ನಿಮಿಷ ಬಂದ್ಬಿಡ್ತೀನಿ, ಒತ್ತಡ್ಸಿದ್ರು ನೀನೇ ಕಂಡ ಇದ್ಬಿಡ್ತೀನಿ. ಒಂದೇನೋ ಒಂದೇನೋ ಒಂದೇನೇ ನೀನೇ ನಲ್ಲ ನನ್ನಲ್ಲೇ, ಒಂದೇನೇ ನೀನೇ ನಲ್ಲ ನನ್ನಲ್ಲೇ. ಚೋರಿ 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 ಮಾಮರ ಚೋರಿ ರೇ ಗಾಯಿ ಮಸ್ತದ ಗಾಯಿ ರೇ, ಬೇಡಪ್ಪರ ಬೇಡ ಪಾಡಿರ ಬೇಡ ಪಾಡಿರ ಜಾಯಿ ರೇ, ತುಲ ಹಲಾಕ ಜಲಾರ ಪದಳಗ ಬಡಬರ ಜರ್ವ ಮಲ್ಲೆ ರೇ, ಚೋರಿ ಪಾಡಿನ ಜಾರಿ ರೇ, ಪಾಡಿನ ಜಾರ ರೇ ಮನ ಬೇಗಾರ. ಚೋರಿ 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 ಮಾಮರ ಚೋರಿ ರೇ ಕಾಯಿ ಮಸ್ತದ ಗಾಯಿ ರೇ, ಬೇಡಪ್ಪರ ಬೇಡ ಪಾಡಿರ ಬೇಡ ಪಾಳನ ಜಾರಿ ರೇ, ಗುಲ ಹಲಾಕ ಜಲಾರ. रंग रंगीला बेटिया ऊपर चढ़िया उठे तू गाड़िया, आज मेरा तोरे लागे मुंगई जागे मेरे जोड़ी रे, चढ़िया मेरे वांगड़ गलड़ पर पर पारी रे, गोरी मस्तद गाई रे, चढ़िया मेरी रे मेरी मारा रे, चोरी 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 मामर चोरी रे काई मस्तद गाई रे, बेड़पर बेड़ पाडिर बेड़ पाळन जारी रे, फुल हलात जालारा पदಳಗ ಗಡಪರ ಸರ್ವ ಮಲ್ಲೆ ನರಿ ಚೋರಿ ಪಾಡಿನ ಜಾರಿ ರೇ, ಪಾಡಿನ ಜಾರಿ ರೇ ಮಣ ಮೇಘರ. ಲಾ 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 ಲಾ.
ಬಪ್ಪರ ಮಗಳ, ಈ ಮಂಗ್ಯಾನ ಮಕ್ಕಳಿಗೆ ಹಿಂದ್ಗಡೆ ನಿಂತ್ರ ಸೈಡ್ ನಿಂತ್ರ ಗೂಟ ಇಟ್ಟಂಗ ಆಗಿರ್ಬೇಕಲ್ಲ.
ಅಜ್ಜಾರ ಅಂತ ಇಂತ ಗೂಟ ಇಟ್ಟಿಲ್ರಿ ಅಪ್ಪ, ಪಸಂದ ಉದ್ದಂದ ಇಂಗಳ ಗೂಟನ ಕ್ಯಾತಿಟ್ಟಾಳ ನಿನ್ನ ಮಗಳ.
ಏ ಮೊಮ್ಮ ಕಟ್ಯಾನ ಮೊಮ್ಮಗನ, ನನಗ ಅಜ್ಜಾರ ಅಂತೀರಿ, ನಂದು ಎಷ್ಟು ಹವಾ ಐತಿ ಗೊತ್ತೈತೆ ನಿಮಗ?
ಏ ಹಂಗನಕ್ ಹೋಗ್ಬಿಡ್ರಿ, ನಮ್ಮಪ್ಪಂದು ದೊಡ್ಡದಂದ್ರ ದೊಡ್ಡದಂದ್ ದೊಡ್ಡದೈತಿ.
ಏನದ ನಿಮ್ಮ ಅಪ್ಪನ್ ನೆಗಿಲಾರ್ದ ಸುಧಾರ್ದೈತೆನ?
ಲೇ ಮಕ್ಕಳ್ರ, ನಿಮ್ಮಂಥ ವಯಸ್ಸಿನಾಗ ಐದಾರು ಹುಡುಗ್ಯಾರ ಮೇಂಟೈನ್ ಮಾಡ್ತಿದ್ನಿ. ಆದ್ರ ಇಲ್ಲಿ ಹುಡುಗ್ಯಾರೆಲ್ಲ ಫಾರೆನ್ ಫಾರೆನ್ ಹುಡುಗ್ಯಾರಿಗೆ ನಂದು ಬ್ರೇಕ್ ಮಾಡೋ ಕೆಪಾಸಿಟಿ ಐತೇನೋ ಮಕ್ಕಳ್ರ ನಿಮಗ?
ನಿನ್ನಷ್ಟೇನು ಬರಗಟ್ಟಿಲ್ ತಗೋ ನಾವು.
ಬರ್ಗೆಟ್ಟಾಕ ಹೋಗ್ಬೇಡ ನೀ.
ಅಲ್ಲ, ನಮ್ಮಪ್ಪ ಪ್ಯಾರನ್ ಹುಡುಗರಿ ಎಲ್ಲ ದುಡ್ದು ದುಡ್ದು ನನಗೇನ್ ಕೊಡ್ತಾನ ಆಮೇಲೆ ಅಂತೀನಿ.
ಹಾ, ಕೆಡುದು ಇಲ್ಲ.
ಬಾರೋ ಆ ಮಗಳ ಬಾಯಿಲೆ. ಈ ಲಪಂಗ್ ಸುಳ್ಳು ಮಕ್ಕಳ ಮಾತು ಕೇಳ್ರ ನಿನ್ ತಲೆನ ಕೆಡಿಸ್ತಾರ. ಇವ್ರ ಮುಂದ ಸುಳ್ಳ ಬಿಲ್ಡಪ್ ತಗೊಳಕ್ ಹೇಳೀನಿ.
ಏ ನಾ ಹೇಳಿ ಬೇಡ, ನಾ ಸ್ವಲ್ಪ ಹೇಳ್ತೀನಿ ತಡ್ಕೋ. ನಿಮ್ಮಪ್ಪ ಏನು ಕೊಡ್ತಿ ಅಂತ ಕೇಳಿದಿಲ್ಲ, ನಾ ಹೇಳ್ತೀನಿ ಅದಕ್ಕೆ ಉತ್ತರ.
ಹೇಳ ಬಿಡ, ಹೇಳ.
ನಿಮ್ಮಪ್ಪ ಏನು ಕೊಡ್ತಾನಂದ್ರ ನನ್ನಂತ ಸಂಜು ಮಾಮ ಅಂತ ಕರೀತಿಲ್ಲ, ನನ್ನಂತ ಒಂದು ಉದ್ದಂದ ಗೂಟಾನ ಕೊಡ್ತಾನ.
ಏನ್ ಕೊಡ್ತಾನ? ಏ ಕುಡ್ಸಲ್ಲ, ಏನಂದೆ?
ಬಾರೋ ಆ ಮಗಳ, ಈ ಮಂಗ್ಯಾನ ಮಕ್ಕಳ ನಿನ್ ತಲೆನ ಕೆಡಿಸ್ತಾರ. ಇವ್ ಮಕ್ಕಳ ಮಾತು ಕೇಳಿದ್ರೆ ನೀವು ಹುಚ್ಚಾಕ್ತಿ. ಬಾಯಿಲೆ ಬಾರೋ ನಿನ್ನವನು ಇಲ್ಲಿ ಬಾ. ಇವ್ ಇವ್ರ ಮುಂದ ಸುಳ್ಳ ಬಿಲ್ಡಪ್ ಒಂದು ಹೇಳಾಕತ್ತೀನಿ, ನೀ ಏನು ತಲೆ ಕೆಡ್ಸ್ಕೋಬೇಡ. ನಡಿ ಹೋಗೋಣ.
ಹಿಂಗ ಅಯ್ಯಪ್ಪ, ನಾ ಬ್ಯಾರನ ತಿಳ್ಕೊಂಬಿಡಿದೆ ನಿನ್ ಬಗ್ಗೆ, ಭಾಳ ಕೆಟ್ಟೈತಿ. ಬಾಯಪ್ಪ ಊಟ ಮಾಡೋಣ ಇಬ್ರು ಸೇರಿ.
ಆತವಾ ನಡಿ ಹೋಗೋಣ.
ಹೋಗೇ ಬಿಡಣ, ಹೋಗೇ ಬಿಡಣ, ಹೋಗೇ ಬಿಡಣ.
ಏ ರಚ್ಚು, ಏ ರಚ್ಚು,
ಏ ರಚ್ಚು
ಹೇಳ ಸಂಜೆ ಮಂಜೆ.
ತಡ್ಕೋ ಸ್ವಲ್ಪ, ಒಗದ ಹೋಗ್ಬಿಡುನ್ಲ.
ಏನ?
ಇನ್ನೊಂದ್ ಜಾಡಸ.
ಗುಜು ಗಾಜು ಗುಜು ಗಾಜು ಗುಜು ಗಾಜು ಗುಜು ಗಾಜು.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ತಾಳ ಗಡಿ ಬಿಡಿಗಿ, ತಾಳ ಗಡಿ ಬಿಡಿಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಕಾಶ್ಮೀರನ್ನ ಬಿತ್ತಿನ ಗನ್ನ ಏನ ನಿನ್ನ ಬಣ್ಣ, ಒಳಗಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಕಾಶ್ಮೀರನ್ನ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಹೊತ್ತಿನೊಳಗ ಮೆತ್ತಾಗ ಮಾತಾಡಿದರೆ ಏನ ನೀನ, ಕೊರತೆ ಇಲ್ಲ ಇನ್ನ. ಬಾಗಲಕೋಟೆ ಬಸ್ಟ್ಯಾಂಡಿನಾಗ ನಿಂತಾಳ ಗಡಿ ಬಿಡಿಗಿ, ನಿಂತಾಳ ಗಡಿ ಬಿಡಿಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಮಳ್ಳ ಹುಡುಗರ ಕೊಳ್ಳಕ್ಕ ಬೀಳುವ ಮುಂಚೆ ತಿಳಿಯಬೇಕು, ಹೆಣ್ಣಿನ ಮನಸ್ಸು ಸ್ಥಿರವಲ್ಲ ಅನ್ನೋದು ಮೊದಲು ಅರಿಬೇಕು. ಮಳ್ಳ ಹುಡುಗರ ಕೊಳ್ಳಕ್ಕ ಬೀಳುವ ಮುಂಚೆ ತಿಳಿಯಬೇಕು, ಹೆಣ್ಣಿನ ಮನಸ್ಸು ಸ್ಥಿರವಲ್ಲ ಎನ್ನೋದು ಮೊದಲು ಅರಿಯಬೇಕು. ಎಲ್ಲ ಹೆಣ್ಣು ಮಕ್ಕಳ ಹಿಂಗ ಇರುವುದು ಇಲ್ಲ, ಕೆಲವರು ಇರತಾರ.
ಯಪ್ಪ, ಹೋಗನ್ ಬಾ.
ನಡಿಯವ್ವ, ಹೋಗೋಣ.
ತಾ.